ಅಂಬಾನಿ ಹತ್ರ ಇರೋ ದುಡ್ಡಿನಲ್ಲಿ ದೇಶವನ್ನೇ ನಡೆಸಬಹುದಂತೆ ರೀ, ಇದು ಒಂದು ರಿಪೋರ್ಟ್ ಹೇಳುತ್ತೆ. ಹೌದು, ವಿಶ್ವದ 49 ದೇಶಗಳ 49 ಸಿರಿವಂತರ ಪಟ್ಟಿಯನ್ನ ಸಿದ್ಧಪಡಿಸಿಕೊಂಡು ಅವ್ರಿಗಿರೋ ಸಂಪತ್ನಲ್ಲಿ ಎಷ್ಟು ದಿನ ದೇಶದ ಆಡಳಿತವನ್ನ ನಡೆಸಬಹುದು ಅನ್ನೋ ರಾಬಿನ್ ಹುಡ್ ಇಂಡೆಕ್ಸ್ 2018 ರಿಲೀಸ್ ಮಾಡಿದೆ. ಅದ್ರ ಪ್ರಕಾರ ಭಾರತದ ಕುಬೇರ ಮುಕೇಶ್ ಅಂಬಾನಿ ಬಳಿ ಇರುವ ದುಡ್ಡಿನಿಂದ ಎಷ್ಟು ದಿನ ದೇಶದ ಆಡಳಿತವನ್ನ ನಡೆಸಬಹುದು ಅನ್ನೋ ವಿಷಯ ಅಂಕಿಅಂಶದ ಸಮೇತ ರಿಲೀಸ್ ಆಗಿದ್ದು, ಶತಕೋಟಿ ಸರದಾರ ಮುಕೇಶ್ ಅಂಬಾನಿ 20 ದಿನ ದೇಶವನ್ನ ತನ್ನ ದುಡ್ಡಿನಿಂದ ನಡೆಸಬಹುದಂತೆ. ಆಯಾ ದೇಶಗಳ ಜನಸಂಖ್ಯೆ, ಆಡಳಿತಾತ್ಮಕ ವಿಷಯಗಳು, ಸರ್ಕಾರ ನಡೆಸೋಕೆ ತಗಲುವ ದೈನಂದಿನ ಖರ್ಚು ವೆಚ್ಚಗಳನ್ನ ಕ್ರೋಢೀಕರಿಸಿ ಆ ದೇಶದ ಸಿರಿವಂತ ವ್ಯಕ್ತಿಯ ಒಟ್ಟು ಆಸ್ತಿ ಲೆಕ್ಕ ಹಾಕಿ ಈ ಪಟ್ಟಿಯನ್ನ Bloomberg ಸಿದ್ಧಪಡಿಸಿದೆ. 49 ಶ್ರೀಮಂತರ ಪಟ್ಟಿಯಲ್ಲಿ 4 ಮಹಿಳೆಯರು ಇದ್ದಾರೆ. ಇವರು ಅಂಗೋಲಾ, ಆಸ್ಟ್ರೇಲಿಯಾ, ಚಿಲಿ ಮತ್ತೆ ನೆದರ್ಲ್ಯಾಂಡ್ ದೇಶದವರು. ಈ ಪಟ್ಟಿಯಲ್ಲಿ ಅತಿ ಹೆಚ್ಚು ದಿನ ದೇಶವನ್ನ ನಡೆಸಬಲ್ಲ ವ್ಯಕ್ತಿ ಸೈಪ್ರಸ್ ದೇಶದ ಜಾನ್ ಫೆಡ್ರಿಕ್ಸನ್. ಈತನ ಬಳಿ ಇರುವ ಆಸ್ತಿಯಿಂದ 441 ದಿನ ದೇಶವನ್ನ ನಡೆಸಬಹುದಂತೆ. ಹಾಗಂತ ಫ್ರೆಡ್ರಿಕ್ಸನ್ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಏನಲ್ಲ. ಈತನ ಒಟ್ಟಾರೆ ಆಸ್ತಿ $23.6 ಮಿಲಿಯನ್. ಆದ್ರೆ ಸೈಪ್ರಸ್ ದೇಶದ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ತನ್ನಲ್ಲಿರುವ ದುಡ್ಡಿನಿಂದ ಅತಿ ಹೆಚ್ಚು ದಿನ ದೇಶವನ್ನ ನಡೆಸಬಲ್ಲ ಸಿರಿವಂತರ ಪಟ್ಟಿಯಲ್ಲಿ ಫ್ರೆಡ್ರಿಕ್ಸನ್ ನಂಬರ್ 1ನೇ ಸ್ಥಾನದಲ್ಲಿದ್ದಾರೆ. ಇನ್ನು ಈ ಪಟ್ಟಿಯಲ್ಲಿ ಅಂಬಾನಿಗೆ ಎಷ್ಟನೇ ಸ್ಥಾನ ಅದನ್ನ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಅಮೆಜಾನ್ ಮಾಲೀಕ ಬೆಜೋಸ್ ನ ಡೀಟೇಲ್ಸ್ ನೋಡೋಣ. ಹೆಸರು ಜೆಫ್ ಬೆಜೋಸ್, ದೇಶ ಅಮೆರಿಕ, ಒಡೆತನದ ಸಂಸ್ಥೆ ಅಮೆಜಾನ್, ಒಟ್ಟು ಆಸ್ತಿ ಮೌಲ್ಯ 99 ಶತಕೋಟಿ ಡಾಲರ್. ಎಷ್ಟು ದಿನ ದೇಶ ನಡೆಸಬಹುದು ಅಂದ್ರೆ 5 ದಿನ. ಇನ್ನು ಎರಡನೇದಾಗಿ ಇಂಡಿಟೆಕ್ಸ್ ಸಂಸ್ಥಾಪಕ ಓರ್ಟಿಕೋ, ಹೆಸರು ಅಮೆನ್ಸಿಯಾ ಓರ್ಟಿಕೋ, ದೇಶ ಸ್ಪೇನ್, ಒಡೆತನದ ಸಂಸ್ಥೆ ಇಂಡಿಟೆಕ್ಸ್ ಡೇಸ್, ಒಟ್ಟು ಆಸ್ತಿ ಮೌಲ್ಯ 75 ಶತಕೋಟಿ ಡಾಲರ್. ಎಷ್ಟು ದಿನ ದೇಶವನ್ನ ನಡೆಸಬಹುದು ಅಂದ್ರೆ 48 ದಿನ. ಇನ್ನು LVMH ಮಾಲೀಕ ಓರ್ಟಿಕೋ, ಹೆಸರು ಬರ್ನಾರ್ಡ್ ಅರ್ಲಾರ್ಟ್, ದೇಶ ಫ್ರಾನ್ಸ್, ಒಡೆತನದ ಸಂಸ್ಥೆ LVMH, ಒಟ್ಟು ಆಸ್ತಿ ಮೌಲ್ಯ 63 ಶತಕೋಟಿ ಡಾಲರ್. ಎಷ್ಟು ದಿನ ದೇಶ ನಡೆಸಬಹುದು ಅಂದ್ರೆ 15 ದಿನ. ಇನ್ನು ಟೆಲ್ ಮೆಕ್ಸ್ ಸಂಸ್ಥಾಪಕ ಕಾರ್ಲಸ್ ಸ್ಲಿಮ್, ಹೆಸರು ಕಾರ್ಲಸ್ ಸ್ಲಿಮ್, ದೇಶ ಮೆಕ್ಸಿಕೋ, ಒಡೆತನದ ಸಂಸ್ಥೆ ಟೆಲ್ಮೆಕ್ಸ್ ಕಾರ್ಸೋ ಗ್ರೂಪ್, ಒಟ್ಟು ಆಸ್ತಿ ಮೌಲ್ಯ 62.8 ಶತಕೋಟಿ ಡಾಲರ್. ಎಷ್ಟು ದಿನ ದೇಶ ನಡೆಸಬಹುದು ಅಂದ್ರೆ 82 ದಿನ. ಇನ್ನು ಅಲಿಬಾಬಾ ಗ್ರೂಪ್ ಮಾಲೀಕ, ಹೆಸರು ಜಾಕ್ ಮಾ, ದೇಶ ಚೈನಾ, ಒಡೆತನದ ಸಂಸ್ಥೆ ಅಲಿಬಾಬಾ ಗ್ರೂಪ್, ಒಟ್ಟು ಆಸ್ತಿ ಮೌಲ್ಯ 45.5 ಶತಕೋಟಿ ಡಾಲರ್. ಎಷ್ಟು ದಿನ ದೇಶ ನಡೆಸಬಹುದು ಅಂದ್ರೆ 4 ದಿನ. ಇನ್ನು ಕೊನೆಯದಾಗಿ ರಿಲಯನ್ಸ್ ಗ್ರೂಪ್ ಮಾಲೀಕ ಅಂಬಾನಿ, ಹೆಸರು ಮುಕೇಶ್ ಅಂಬಾನಿ, ದೇಶ ಭಾರತ, ಒಡೆತನದ ಸಂಸ್ಥೆ ರಿಲಯನ್ಸ್ ಇಂಡಸ್ಟ್ರೀಸ್, ಒಟ್ಟು ಆಸ್ತಿ ಮೌಲ್ಯ 40.3 ಶತಕೋಟಿ ಡಾಲರ್. ಎಷ್ಟು ದಿನ ದೇಶ ನಡೆಸಬಹುದು ಅಂದ್ರೆ 20 ದಿನ. ಸೊ ಇದು ವಿಶ್ವದ 49 ದೇಶಗಳ 49 ಸಿರಿವಂತರ ಪಟ್ಟಿಯಲ್ಲಿ ಕೆಲವರನ್ನ ಆಯ್ಕೆ ಮಾಡಿಕೊಂಡು ಹೇಳಲಾಗಿದೆ. ಇದರಲ್ಲಿ ಮುಕೇಶ್ ಅಂಬಾನಿ ಕೂಡ ಒಬ್ರು.